ಈ ಕಾಂಗ್ರೆಸ್ ಸರ್ಕಾರದ ನೀತಿಗಳನ್ನು ವಿರೋಧಿಸಿ ಇವತ್ತು ಏನು JDS ಪಕ್ಷ ತನ್ನ ಬೆಂಗಳೂರು ಘಟಕದ ವತಿಯಿಂದ ಈ ಫ್ರೀಡಂ ಪಾರ್ಕಲ್ಲಿ ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಇವತ್ತು ಮಾಡ್ತಾ ಇದ್ದೀವಿ. ಬಹುಶಃ ಈ ಸರ್ಕಾರ ಬಂದಾಗಿಂದ ಬಡವರ ಜೋಬಿಗೆ ಪಿಕ್ ಪಾಕೆಟ್ ಹೊಡೆಯೋದನ್ನು ನಿಲ್ಲಿಸಿಲ್ಲ. ಇವತ್ತು ಮತ್ತೊಂದು ಹೊಸದಾಗಿ GBA ಹೆಸರಲ್ಲಿ ಬೆಂಗಳೂರು ನಗರದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಏನು ಸಹಕಾರ ಕೊಟ್ಟು ಪ್ರತಿ ಅಡಿಗೆ 100 ರೂಪಾಯಿ ಅವರೇನಾದರೂ ಸೈಟನ್ನು ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಆ ಸಂದರ್ಭದಲ್ಲೇ 100 ರೂಪಾಯಿ ಪ್ರತಿ ಸ್ಕ್ವೇರ್ ಫೀಟ್ಗೆ ಕೊಡಬೇಕು ಅಂತೇಳಿ ಇವತ್ತೇನು ವಸೂಲಿ ಮಾಡ್ತಾ ಇರತಕ್ಕಂಥದ್ದು. ಜೊತೆಗೆ ಎ ಖಾತಾ ಮಾಡ್ತೀವಿ ಅಂತ ಹೇಳಿ ಬಿ ಖಾತಾಯಿಂದ ಎ ಖಾತಾ ಪರಿವರ್ತನೆ ಆಗುತ್ತೆ, ನಿಮಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತೀವಿ ಅಂತೇಳಿ ಹಗಲು ದರೋಡೆ ಹೊಡೆಯೋಕ್ಕೆ ಏನು ಸರ್ಕಾರ ಹೊರಟಿರತಕ್ಕಂಥದ್ದು. ಇವು ಎಲ್ಲವನ್ನು ಕೂಡ ಇತ್ತೀಚಿನ ದಿನಗಳಲ್ಲಿ ತಾವು ಕೂಡ ನೋಡ್ತಾ ಇದ್ದೀರಿ. ಆಗಲೇ ಸ್ಟಾಂಪ್ ಡ್ಯೂಟಿನ ಜಾಸ್ತಿ ಮಾಡಿದಾಯಿತು, SR ವ್ಯಾಲ್ಯೂನ ಜಾಸ್ತಿ ಮಾಡಿದಾಯಿತು, ಮತ್ತು ಮದ್ದು ಏನು ಈಗ ಡ್ರಿಂಕ್ಸ್ ಏನಿದೆ ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ ಅದನ್ನು ಮೂರು ಮೂರು ಬಾರಿ ಜಾಸ್ತಿ ಮಾಡಿದಾಯಿತು. ಇವತ್ತು ಹಾಲಿನ ಬೆಲೆ ಜಾಸ್ತಿ ಮಾಡಿದಾಯಿತು, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದಾಯಿತು, ತುಪ್ಪದ ಬೆಲೆ 610 ರೂಪಾಯಿ ಇರತಕ್ಕಂಥದ್ದನ್ನು ಇವತ್ತು 700 ರೂಪಾಯಿಗೆ ತಂದಿದ್ದಾರೆ. ಅಂದರೆ ಒಂದು ಲೀಟ್ರಿಗೆ 90 ರೂಪಾಯಿನ ಜಾಸ್ತಿ ಮಾಡಿದ್ದಾರೆ. ಬಡವರು ಏನು ತುಪ್ಪನೇ ತಿನ್ನಬಾರ್ದಾ? ಈ ಸರ್ಕಾರ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾರೆ, ಬಡವರ ಪರವಾಗಿರತಕ್ಕಂಥ ಸರ್ಕಾರ, ಬಡವರ ಪರವಾಗಿ ನಿಲ್ತೀವಿ ನಾವು, ನುಡಿದಂತ ನಡಿತೀವಿ ಅಂತ ಹೇಳಿ ಡಂಗುರ ಬಾರಿಸ್ರಲ್ಲ ಸ್ವಾಮಿ. ಇವತ್ತು ಏನು ಮಾಡ್ತಾ ಇದೆ ನಿಮ್ಮ ಸರ್ಕಾರ? ಬೆಂಗಳೂರು ನಗರದಲ್ಲಿ ಒಂದು ಗುಂಡಿ ಮುಚ್ಚಕ್ಕೆ ನಿಮಗೆ ಯೋಗ್ಯತೆ ಇಲ್ದರ ಸರ್ಕಾರ, ನಿಮಗೂ ಮಾನ ಮರ್ಯಾದೆ ಇಲ್ಲ ಸರ್ಕಾರಕ್ಕೆ. ಜನ ಇಡೀ ಶಾಪ ಹಾಕಿದ್ರು ಕೂಡ ಕಿವಿ ಇದ್ದು ಕಿವಿ ಕೇಳಿಸ್ತಾ ಇಲ್ಲ ನಿಮಗೆ, ಕಣ್ಣಿದ್ದು ಕಣ್ಣು ಕಾಣಿಸ್ತಾ ಇಲ್ಲ. ಇಂಥ ಒಂದು ಬಂಡ ಸರ್ಕಾರ ಇವತ್ತು ನಡೀತಾ ಇರತಕ್ಕಂಥದ್ದು ಬಡವರ ಒಂದು ಹೊಟ್ಟೆ ಮೇಲೆ ಹೊಡೆಯುವಂಥ ಒಂದು ಕೆಲಸ ಆಗ್ತಾ ಇದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನಿಮಗೇನಾದರೂ ನಿಜವಾದ ಒಂದು ಬಡವರ ಬಗ್ಗೆ ಕಾಳಜಿ ಇದ್ದಿದ್ರೆ ಈ ಏನು ರೇಟನ್ನು ಜಾಸ್ತಿ ಮಾಡಿದ್ದೀರಿ ಅದನ್ನು ವಾಪಸ್ ತಗೋಬೇಕು. ಇವತ್ತು ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಅಂತೀರಿ, ಇನ್ನೊಂದು ಕಡೆ ಗ್ಯಾರಂಟಿ ಯೋಜನೆಯಲ್ಲಿ ಜನಕ್ಕೆ ದುಡ್ಡು ಹೋಗ್ತಾ ಇಲ್ಲ. ಜೊತೆಗೆ ನೀವು ಮತ್ತೆ ಹೇಳ್ತೀರಾ ನಮ್ಮ ಖಜಾನೆ ತುಂಬಿದೆ, ನಮ್ಮಲ್ಲಿ ಯಾವುದೇ ಆರ್ಥಿಕ ತೊಂದರೆ ಇಲ್ಲ ಅಂತ ಹೇಳ್ತೀರಿ, ಹೌದಲ್ವಾ? ನಿಮಗೇನಾದ್ರು ಸರಿಯಾದ ರೀತಿಯಲ್ಲಿ ನೈತಿಕತೆನೇನಾದ್ರು ಉಳಿಸ್ಕೊಂಡಿದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಆರ್ಥಿಕವಾಗಿ ನಿಮ್ಮ ಸರ್ಕಾರದ ಶ್ವೇತಪತ್ರ ಫೈನಾನ್ಷಿಯಲಿ ಆರ್ಥಿಕವಾಗಿ ನಿಮ್ಮ ವಿಚಾರ ಏನಿದೆ ಅದನ್ನು ಶ್ವೇತಪತ್ರವನ್ನು ಹೊರಡಿಸೋ ಮೂಲಕ ಜನರಿಗೆ ಮುಂದೆ ಇಡುವಂಥ ಬಿಚ್ಚಿಡುವಂಥ ಕೆಲಸ ಮಾಡಿ. ಅಟ್ಲೀಸ್ಟು ಎಲ್ಲರಿಗೂ ಅರ್ಥ ಆಗಲಿ ಏನು ಆರ್ಥಿಕವಾಗಿ ನಿಮ್ಮ ಸರ್ಕಾರ ಯಾವ ಮಟ್ಟದಲ್ಲಿದೆ ಅಂತೇಳಿ ಶ್ವೇತಪತ್ರವನ್ನು ಹೊರಡಿಸಿ ಏನು ಇದೆ ಅಂತೇಳಿ ವಾಸ್ತವಾಂಶ ಜನಗಳಿಗೆ ಗೊತ್ತಾಗಲಿ. ಇದು ಬರ್ಬಾದ್ ಸರ್ಕಾರನ, ಪಿಕ್ ಪಾಕೆಟ್ ಸರ್ಕಾರನ, ಏನು ಬಡವರ ಹೊಟ್ಟೆ ಮೇಲೆ ಹೊಡೆಯುವಂಥ ಯಾವುದೇ ಥರ ಕೆಲಸಗಳು ನಡೀತಾ ಇದೆ ಅನ್ನೋದನ್ನು ಜನಕ್ಕೆ ಒಂದು ವಾಸ್ತವಾಂಶ ಗೊತ್ತಾಗಲಿ ಅಂತೇಳಿ ಈ ಒಂದು ಆರ್ಥಿಕವಾಗಿ ಶ್ವೇತಪತ್ರವನ್ನು ಹೊರಡಿಸಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಸರ್, ಮತ್ತೊಂದು ಕಡೆ ಈ ಪ್ರತಿಭಟನೆ ಬಿಟ್ಟು ಮಾತಾಡೋದಾದ್ರೆ ಬೆಳಗಾವಿಯಲ್ಲಿ ರೈತರ ಪ್ರತಿಭಟನೆ ನಡೀತಾನೆ ಇದೆ. ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಕೈ ಮಾಡಿ ತೋರಿಸ್ತಿದೆ, ನಮ್ದೇನಿಲ್ಲ ಕೇಂದ್ರ ಸರ್ಕಾರ ಕೊಡಬೇಕು ಅಂತ.
ನೋಡಿ, ತನ್ನಲ್ಲಿರತಕ್ಕಂಥ ಉಳುಕನ್ನು ಮುಚ್ಕೊಳ್ಳೋಕ್ಕೋಸ್ಕರ ಇವತ್ತು ಸರ್ಕಾರ ಯಾವಾಗಲೂ ಇದು ಬಂದಾಗಿಂದ ರಾಜ್ಯ ಸರ್ಕಾರ ಏನೇ ಕೇಳಿದ್ರೂ ಕೂಡ ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟೆ ತೋರಿಸೋದಂತನ ಮರ್ತಿಲ್ಲ. ಮೋದಿಯವರು ಕೊಡಬೇಕು, ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಹೇಳ್ತಾರಲ್ಲ. ಕುಮಾರಣ್ಣವರು ಮುಖ್ಯಮಂತ್ರಿ ಇದ್ದಾಗ 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರಲ್ಲ ರೀ. 14 ತಿಂಗಳು ಮುಖ್ಯಮಂತ್ರಿ ಇದ್ದಾಗ ಅವ್ರು ಯಾವತ್ತಾದ್ರು ಕೇಂದ್ರ ಸರ್ಕಾರದಿಂದ ಹಣ ಬರಬೇಕು, ಕೇಂದ್ರ ಸರ್ಕಾರದ ಹಣ ಬಂದರೆ ಬಿಡುಗಡೆ ಮಾಡ್ತೀವಿ ಅಂತೇಳಿ ಯಾವತ್ತಾದ್ರು ಹೇಳಿದಾರಾ? ಹೇಳಿ, ಯಾವತ್ತಾದ್ರು ಹೇಳಿದಾರ? ಅವನು ಯಾವನ್ರಿ ಬೇಕು ಅಂತಲೇ ಮಾಡ್ತಾನ ಹೆಂಗ್ರಿ?
ಏ ನಿಲ್ಸಪ್ಪ, ಅವನ್ನ MLC ಅವ್ರು ಮಾತಾಡ್ತಾರೆ, ನಿಲ್ಸಪ್ಪ.
ಬೇಕು ಅಂತ ಮಾಡ್ತಾನ ಹೇಗೆ ಅದು? ಮೈಕ್ ಈಸ್ಕೊಳ್ರಿ, ಮೈಕ್ ಆಫ್ ಮಾಡ್ರಿ. ಅಲ್ಲಿ 5 ನಿಮಿಷ ಇರಕ್ಕೆ ಹೇಳ್ರಿ.
ಇರಪ್ಪ ಒಂದ್ 5 ನಿಮಿಷ.
ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟೆ ತೋರಿಸಿ ಇವತ್ತು ಏನೇ ಮಾಡಿದ್ರು ಕೂಡ NDA ಸರ್ಕಾರ, ಕೇಂದ್ರ ಸರ್ಕಾರ ಅಂತೇಳಿ ಭಜನೆ ಮಾಡೋದನ್ನು ಇವತ್ತು ಸತತವಾಗಿ ಇಟ್ಕೊಂಡಿದ್ದಾರೆ. ಈ ಸರ್ಕಾರಕ್ಕೆ ಏನಾದರೂ ನೈತಿಕತೆ, ಮಾನ ಮರ್ಯಾದೆ ಏನಾದರೂ ಇದ್ದಿದ್ರೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು? ಇವತ್ತು ನೆರೆ ರಾಜ್ಯ ಮಹಾರಾಷ್ಟ್ರದಲ್ಲಿ ಕಬ್ಬು ಬೆಳೆಗಾರರಿಗೆ 3,500 ರೂಪಾಯಿ ಒಂದು ಟನ್ನಿಗೆ ಏನು ಕೊಡ್ತಾ ಇದ್ದಾರೆ, ಒಂದು KGಗೆ ಏನು ಕೊಡ್ತಾ ಇದ್ದಾರೆ, ಅದನ್ನು ರಾಜ್ಯ ಸರ್ಕಾರ ಕೊಡಬೇಕಾಯಿತು. ರೈತರು 10 ದಿವಸಗಳಿಂದ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರ ಏನು ಕಣ್ಮುಚ್ಕೊಂಡು ಕೂತಿದ್ಯಾ? ಸರ್ಕಾರಕ್ಕೇನು ಪರಿಜ್ಞಾನ ಇಲ್ವಾ? ಹೇಳಬೇಕಾಗ್ತದೆ. ಇವತ್ತು ವಿರೋಧ ಪಕ್ಷಗಳು ರೈತರ ಪರವಾಗಿ ಧ್ವನಿ ಎತ್ತಾ ಇದ್ರೆ ನಮ್ಮ ಮೇಲೆ ಗೂಬೆ ಕುಣಿಸ್ತೀರಿ. ಏನು ಇವತ್ತು ಸಕ್ಕರೆ ಸಚಿವರು, ಆಗಲೇ ಕಾನೂನು ಸಚಿವರು ಎಲ್ಲ ಹೋಗಿ ಮಾತಾಡಿದ್ರು ಕೂಡ ರೈತರು ಅದಕ್ಕೆ ಒಪ್ಪಿಲ್ಲ. ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತೀನಿ ಅಂತ ಹೇಳಿದ್ದೀರಿ.
ನಿಧಾನವಾಗಿ ಇವತ್ತು ಎಚ್ಚೆತ್ಕೊಂಡು ಅಟ್ಲೀಸ್ಟ್ ಆ ರೈತರ ಬೇಡಿಕೆಗಳನ್ನು ಈಡೇರಿಸುವಂಥ ಕೆಲಸ ಮಾಡಬೇಕು. ಇಲ್ಲಾಂದರೆ ಇಡೀ ರಾಜ್ಯದಲ್ಲಿ ಇವತ್ತೇನು ವಿಜಯಪುರ ಇರ್ಬೋದು, ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಈ ಜಿಲ್ಲೆ ರೈತರು ಮಾತ್ರ ಬೀದಿಗಿಳಿದಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲಿರತಕ್ಕಂಥ ರೈತರು ದಂಗೆ ಎಳೆಯದಂಥ ಸದಸಿದ್ದ ಕೂಡಲೇ ಇದಕ್ಕೆ ರೈತರ ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡಬೇಕು ಅಂತೇಳಿ ನಾನು ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ.